ಎಸ್ ಸೊ ವೀಕ್ಷಕರೇ, welcome back to another video. ಇವತ್ತಿನ ಎಪಿಸೋಡು ತುಂಬಾನೇ ಚೆನ್ನಾಗಿತ್ತು. ಯಾರಿಗೆ ಕಳಪೆ ಸಿಗಬೇಕಿತ್ತು ಅವ್ರಿಗೆ ಕಳಪೆ ಕೊಟ್ಟಿದ್ದಾರೆ. ಈಗ ಎರಡನೇ ಸತಿ ಸತತ ಎರಡನೇ ಬಾರಿಗೆ ಇಲ್ಲಿ ಕಳಪೆಗೆ ಹೋಗಿದ್ದಾರೆ. ಇಲ್ಲಿ ಮಗನೇ ಅಮ್ಮನ ಜೈಲ್ಗೆ ಹಾಕ್ದಂಗೆ ಆಯಿತು. ಯಾಕಂತಂದ್ರೆ ಅಮ್ಮನ ಸ್ಥಾನದಲ್ಲಿ ನೋಡ್ತಾ ಇದ್ದೀನಿ ಅಂತಂದ್ಬಿಟ್ಟು ಇಲ್ಲಿ ಅಭಿ ಅವ್ರು ಹೇಳಿದ್ರಲ್ಲ, ಅದಕ್ಕೆ ಇಲ್ಲಿ ಹೇಳಿದ್ದು. ಇಲ್ಲಿ ಕಳಪೆ ಉತ್ತಮ ಕೊಡಬೇಕಾದ್ರೆ ಇಲ್ಲಿ ಅಶ್ವಿನಿ ಗೌಡ ಒಂದು ಮಾತು ಹೇಳ್ತಾರೆ, ಹಂಡ್ರೆಡ್ಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಜ ಕೂಡ ಇಲ್ಲಿ ಅಂತ ಅನ್ನಿಸ್ತು. ನಾನು ಹಂಡ್ರೆಡ್ ಪರ್ಸೆಂಟ್ ತಪ್ಪೆ ಅಂತ ಇಲ್ಲಿ ಹೇಳ್ತಾರಲ್ಲ, ಇವಾಗಾದ್ರು ಸ್ವಲ್ಪ ಅರ್ಥ ಆಗಿದೆ. ಆದರೆ ನೋಡಿ, ಕೆಲವೊಂದ್ಸತಿ ಏನಾಗುತ್ತೆ ಅಂತಂದ್ರೆ ಅಶ್ವಿನಿ ಅವರು ಜಾನ್ವಿ ಅವರು ಯಾವ ರೀತಿ ತಿರುಗ್ಬಿಡ್ತಾರೆ ಅಂತಂದ್ರೆ, ಇಲ್ಲಿ ರಕ್ಷಿತ್ ಅವ್ರನ್ನ ಉತ್ತಮ ಅಂತ ಇಲ್ಲಿ ಹೇಳಿದ್ರು. ಇಲ್ಲಿ ಮೇನ್ ರೀಸನ್ ಏನಪ್ಪಾ ಅಂತಂದ್ರೆ, ಇವಾಗ ಏನೊಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡ್ಕೋಬೇಕಾದ್ರೆ ಅಶ್ವಿನಿ ಅವರು ಕಾವ್ಯ ಅವ್ರ ಹತ್ರನೂ ಹೋಗಿ ಕೇಳಿದ್ರಂತೆ, ಕಾವ್ಯ ಅವ್ರು ಆಡಲ್ಲ ಅಂತ ಇಲ್ಲಿ ಹೇಳಿದ್ರಂತೆ. ಅಭಿ ಅವರು ಎಂತ ಮೋಸ ಮಾಡ್ತಾರೆ ಅಂತಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇಲ್ಲಿ ಗಿಲ್ಲಿ ಎಲ್ಲಾದ್ರಲ್ಲೂ ಝೀರೋ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ, ಮತ್ತೆ ಗೆದ್ದೆ ತಿಂದು ಬಾಲ ಹಿಡಿತಾರೆ ಅಂತ ಅಂದ್ಬಿಟ್ಟು ಜಾನ್ವಿ ಅವರು ಹೇಳಿದ್ರು. ಇಲ್ಲಿ ಅಂದ್ರೆ ಗೆದ್ದವ್ರ ಬಾಲ ಹಿಡಿತಾರಂತೆ ಇಲ್ಲಿ ಗಿಲ್ಲಿ ಅವರು. ಯಾವ ರೀತಿ ಟ್ರಿಗರ್ ಮಾಡ್ತಾರೆ ಅಂತಂದ್ರೆ ಇವ್ರಿಗೆ ಅವೆಲ್ಲ ಬೇಕೇ ಆಗಿಲ್ಲ. ಅವ್ರೆಲ್ಲರಿಗೂ ಕೂಡ ಕ್ಯಾಪ್ಟನ್ ಆದಾಗ ಹೋಗಿದ್ದಾರೆ, ಅಪ್ರಿಷಿಯೇಟ್ ಕೂಡ ಇಲ್ಲಿ ಮಾಡಿದ್ದಾರೆ. ಇದೊಂದು ನೆಸೆಸಿಟಿ ಇಲ್ದೇ ಇರೋ ಮಾತು ಅಂತ ಹೇಳ್ಬೋದು ಜಾನ್ವಿ ಅವ್ರದ್ದು. ಮತ್ತೆ ನೋಡಿ, ಜಾನ್ವಿ ಅವರು ಕೂಡ ಉತ್ತಮ ಅಂತ ಅಂದ್ಬಿಟ್ಟು ಬಂದಾಗ ಇಲ್ಲಿ ರಕ್ಷಿತ್ ಅವ್ರಿಗೆ ಕೊಟ್ರು. ಆದ್ರೆ ಅವ್ರವ್ರು ಏನಿದಾರೋ ಇಲ್ಲಿ ರಘು ಅವ್ರನ್ನ ಕಳಪೆ ಅಂತ ಅಂದ್ಬಿಟ್ಟು ಇಲ್ಲಿ ಅಶ್ವಿನಿ ಅವ್ರು ಹೇಳಿದ್ರು. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಅವ್ರದ್ದು ತಪ್ಪಿದೆ ಇವ್ರದ್ದು ತಪ್ಪಿದೆ. ಆದ್ರೆ ಇದ್ರ ಬಗ್ಗೆ ಅಭಿ ಅವ್ರು ಮಾತಾಡಿದ್ರಲ್ಲ, ಫಸ್ಟು ನಾವು ಸರಿ ಇದೀವ ಅಂತ ಇಲ್ಲಿ ನೋಡ್ಕೋಬೇಕು ಅಂತ ಇಲ್ಲಿ ರಘು ಅವ್ರಿಗೆ ಕಳಪೆ ಕೊಡ್ತಾರೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಕೊಡೋ ರೀಸನ್ನು ಇಲ್ಲಿ ಆ ಒಂದು ಜಾಗದಲ್ಲಿ ರಘು ಅವ್ರ ಜಾಗದಲ್ಲಿ ಇವಾಗ ಹೇಗಿದ್ರು ಕ್ಯಾಪ್ಟನ್ ಆಗಿದ್ದಾರೆ ಅಲ್ವಾ ಅವರು, ಈ ವೀಕಲ್ಲಿ ಅದೇ ತರ ಹೋಗ್ಬಿಟ್ಟು ಅಶ್ವಿನಿ ಅವ್ರಿಗೆ ಹೇಳ್ಬೇಕು ಕೆಲಸನ ಅವ್ರು ಮಾಡಬಾರ್ದು, ಅವಾಗ ನೋಡೋಣ ಯಾವ ರೀತಿ ಇವ್ರು ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ರಘು ಅವ್ರದ್ದು ಮೇನ್ ಆಗಿ ನಾರ್ಮಲ್ ಆಗಿ ಹೇಳ್ದೆ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ಅದನ್ನ ಒಪ್ಪೋ ಒಂದು ಪರಿಸ್ಥಿತಿಲೇ ಯಾರು ಕೂಡ ಇಲ್ಲಿ ಮನಸ್ಥಿತಿನೂ ಸರಿ ಇಲ್ಲ, ಮನೆ ಪರಿಸ್ಥಿತಿ ಅಂತೂ ಸರಿಗೆ ಇಲ್ಲ ಅಟ್ ಪ್ರೆಸೆಂಟ್ ಆಗಿ. ಅದರಲ್ಲಿ ಉತ್ತಮ ಬಂದ್ಬಿಟ್ಟು ಇಲ್ಲಿ ಅಭಿ ಅವರು ಸ್ಪಂದನ ಅವ್ರು ಕೊಡ್ತಾರೆ. ಏನು ಉತ್ತಮವಾದ ಕೆಲಸ ಮಾಡಿದ್ರೆ ಇಲ್ಲಿ ಗೊತ್ತಿಲ್ಲ. ಅದರಲ್ಲಿ ಸ್ಪಂದನ ಅವರು ಗಿಲ್ಲಿ ನಟವ್ರಿಗೆ ಕಳಪೆ ಅಂತ ಇಲ್ಲಿ ಹೇಳ್ತಾರೆ. ಕೊಡೋ ರೀಸನ್ಗಳು ನೋಡಿ, ಒಬ್ಬೊಬ್ರು ಒಂದೊಂದು ರೀಸನ್ ಕೊಟ್ರಲ್ಲ, ಒಂದು ಚೂರು ಕೂಡ. ಕೆಲವೊಬ್ರು ನಾನು ಹೇಳ್ತಿರೋದು ಅಭಿ ಅವ್ರದ್ದು, ಧನುಷ್ ಅವ್ರದ್ದು, ಸ್ಪಂದನ ಅವ್ರದ್ದು ಇಲ್ಲಿ ಬೇಕು ಅಂತ ಅಂದ್ಬಿಟ್ಟು ಟಾರ್ಗೆಟ್ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾ ಮಾತಾಡ್ತಾ ಇದ್ರು ಜಾನ್ವಿ ಅವರು ಮಾತಾಡಿದ್ರು, ಮತ್ತೆ ಇಲ್ಲಿ ಅಶ್ವಿನಿ ಅವರು ಮಾತಾಡಿದ್ರು, ಯಾರು ಕೊಡಬೇಕು ಅಂತ ಅಂದ್ಬಿಟ್ಟು ಪ್ರತಿ ವಾರ ಕೂಡ ಇಲ್ಲಿ ಮಾತಾಡ್ಕೊಂಡೇ ಕೊಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಈ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಕಾವ್ಯ ಅವ್ರು ಮಾತಾಡಿದ್ರಲ್ಲ, ರಾಶಿಕ್ ಅವ್ರು ಕ್ಯಾಪ್ಟನ್ ಆಗಬಾರ್ದು, ಅಭಿ ಅವ್ರು ಮಾಡಬೇಕು ಅಂತ ಅಂದ್ಬಿಟ್ಟು, ಅದು ಸ್ವಲ್ಪ ಬೇಜಾರಾಯ್ತು ನನಗೆ. ಏನಕ್ಕೆ ಅಂತಂದರೆ ಇಲ್ಲಿ ಎಲಿಜಿಬಲ್ ಇದ್ದಿದ್ದೆ ಅಭಿ ಅವ್ರಿಗಿಂತ ರಾಶಿಕ್ ಅವರು ತುಂಬ ಚೆನ್ನಾಗಿ ಆಟ ಆಡಿದ್ರು. ನಿಜವಾಗ್ಲೂ ಕೂಡ ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಅಂತಾರಲ್ಲ, ಆ ರೀತಿ ಇಲ್ಲಿ ಆಯಿತು. ಪರ್ಸ್ನಲ್ ಏನೇ ಇರ್ಬೋದು, ಆದರೆ ಅಭಿ ಅವರೊಂದು ಡಿಸಿಷನ್ ಇರ್ಬೋದು, ಎಲ್ಲರ ಜೊತೆ ಬೆರೆಯೋದಿರ್ಬೋದು, ಇಲ್ಲಿ ಅವರೊಂದು ರೀಸನ್ ಕೊಟ್ರಲ್ಲ, ಆ ರೀಸನ್ ಒಂದು ಚೂರು ಕೂಡ ನನಗೆ ಇಷ್ಟನೇ ಆಗಲಿಲ್ಲ. ರಾಶಿಕ್ ಅವರು ಈ ವೀಕ್ ನಾನು ಹೇಳ್ತಾ ಇರೋದು ಪ್ರೆಸೆಂಟ್ ವೀಕಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು. ಒಂದು ತಂಡ ಅಂತ ಬಂದಾಗ ಗೆಲುವಿಗಾಗಿ ಅವರು ಹೋರಾಟ ಮಾಡಿದ್ರು. ಆದರೆ ಇಲ್ಲಿ ಅಭಿ ಅವ್ರು ಬೆಟರ್ ಅಂತ ಇಲ್ಲಿ ಹೇಳಿದ್ರು. ತುಂಬಾನೇ ಬೇಜಾರಾಯಿತು, ಅವ್ರಿಗೂ ಕೂಡ ಬೇಜಾರಾಗಿದೆ ಇಲ್ಲಿ ನನ್ನ ಹೆಸರು ತಗೊಳ್ಳಿಲ್ವಲ್ಲ ಅಂತ ಗಿಲ್ಲಿ ಅವರು. ನಾನು ಅದನ್ನ ನೋಟಿಸ್ ಮಾಡಿರಲಿಲ್ಲ, ಬಟ್ ಇವಾಗ ಅವರೊಂದು ಹೇಳ್ತಾರಲ್ಲ ರೀಸನ್ನು, ಇದ್ರ ಬಗ್ಗೆ ಕುತ್ಕೊಂಡು ಮಾತುಕತೆ ಕೂಡ ಆಡ್ತಾರೆ. ಗಿಲ್ಲಿಯವರು ಇಲ್ಲಿ ಮಾತಾಡ್ತಾರೆ, ಮತ್ತೆ ಇಲ್ಲಿ ಫಸ್ಟ್ ಕಾವ್ಯ ಅವರೇ ಹೇಳೋದು, ನೀನು ಕೊಟ್ಟಲ್ಲಪ್ಪ ರೀಸನ್ನು ಅಂತಂದ್ಬಿಟ್ಟು. ಇಲ್ಲಿ ಅವ್ರು ಚೆನ್ನಾಗಿ ಆಟ ಆಡಿದ್ದಾರೆ, ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಹೇಳಿದ್ರೆ ಏನು ತಪ್ಪಿದೆ, ಏನು ಕೂಡ ತಪ್ಪಿಲ್ಲ. ಬಟ್ ಕಾವ್ಯ ಅವ್ರು ಮಾಡಿದ್ದು ಸ್ವಲ್ಪ ಬೇಜಾರಾಯ್ತು ಇವತ್ತಿನ ಎಪಿಸೋಡಲ್ಲಿ.
ಇನ್ನು ಫಸ್ಟಿಗೆ ಎಪಿಸೋಡ್ ಸ್ಟಾರ್ಟ್ ಆಗಿದ ತಕ್ಷಣ ಒಂದು ಉಪವಾಸ ನಾಟಕ ಅಂತ ಏನು ಮಾಡಿದ್ರು, ಇಲ್ಲಿ ಬಿಗ್ ಬಾಸ್ ಕರೆದ್ಬಿಟ್ಟು ಹಾಲು ಗೀಲೆಲ್ಲ ಕೊಟ್ಟರು. ಇಲ್ಲಿ ಮೇಯ್ನ್ ಆಗಿ ಏನಾಗ್ತದೆ ಅಂತಂದ್ರೆ ಬಿಗ್ ಬಾಸ್ ಅವರು ಒಂದು ದೃಢ ನಿರ್ಧಾರಕ್ಕೆ ಬರಬೇಕು. ಬಿಗ್ ಬಾಸ್ ಅವರು ಕೂಡ ಈ ಥರ ಉಪವಾಸ ಮಾಡೋದೆಲ್ಲ ಇಲ್ಲಿ ತೋರಿಸ್ಬೇಡಿ, ನಾಟಕ ಎಲ್ಲ ಬಿಟ್ಬಿಡಿ ಅಂತ ಹೇಳಬೇಕಿತ್ತು. ಬಟ್ ಆ ರೀತಿಯಾಗಿ ಹೇಳಲಿಲ್ಲ ಅವರು. ನೋಡೋಣ ಕಿಚ್ಚನ ಪಂಚಾಯಿತಿಯಲ್ಲಿ ಇದ್ರ ಬಗ್ಗೆ ಏನು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಅಶ್ವಿನಿ ಅವ್ರದ್ದು ಕೂಡ ತಪ್ಪಿತ್ತು, ಆದರೂ ಕೂಡ ಇಲ್ಲಿ ರಘು ಅವರು ಸಾರಿ ಕೇಳಲೇಬೇಕು ಅಂತ ಇಲ್ಲಿ ಹೇಳಿದ್ರು, ಬಿಗ್ ಬಾಸ್ ಹೇಳಿದ್ರು ಅಂತ ಅಂದ್ಬಿಟ್ಟು ಆ ನಂತರ ಅಲ್ಲೇ ಹಣ್ಣು ಅದು ಇದು ತಿನ್ಕೊಂಡು ಬಂದರು. ನೋಡಿ, ಕ್ಯಾಪ್ಟನ್ಸಿ ಟಾಸ್ಕಿಗೆ ಅಶ್ವಿನಿ ಅವ್ರ ವಿರುದ್ಧ ಆಡಬೇಕು ಅಂತಂದಾಗ ಇಲ್ಲಿ ಮೂರು ಜನದ ಹೆಸರಿತ್ತು, ಧ್ರುವಂತ್ ಅವ್ರ ಹೆಸರು, ಮತ್ತಿಲ್ಲಿ ರಾಶಿಕಾ ಅವ್ರ ಹೆಸರು, ಅಭಿ ಅವ್ರ ಹೆಸರು. ಇಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡ್ತಾ ಇದ್ರು. ಫಸ್ಟ್ ಬರ್ತಾರೆ ಜಾನ್ವಿ ಅವ್ರು ಬರ್ತಾರೆ, ಅಭಿಷೇಕ್ ಅವ್ರ ಹೆಸರನ್ನ ತಗೊಂತಾರೆ, ಮಾಳು ಅವ್ರು ಬರ್ತಾರೆ, ಅವರು ಕೂಡ ಅಭಿ ಅವ್ರ ಹೆಸರು ತಗೊಂತಾರೆ, ಗಿಲ್ಲಿ ಅವ್ರು ಬರ್ತಾರೆ, ರಾಶಿಕಾ ಅವ್ರ ಹೆಸರನ್ನ ತಗೊಂತಾರೆ. ತುಂಬಾ ಸಪೋರ್ಟ್ ಮಾಡಿದ್ರು ನಿಜವಾಗ್ಲೂ ಇಲ್ಲಿ ಗಿಲ್ಲಿ ಅವರು ರಾಶಿಕಾ ಅವ್ರು ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ಮಾತಾಡಿದ್ರು. ಅವ್ರು ಹೇಳಿದ ಪಾಯಿಂಟಲ್ಲೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಜಾನ್ವಿ ಅವರು ಏನೊಂದು ರೀಸನ್ ಕೊಟ್ಟರು ಇಲ್ಲಿ ರಾಶಿಕಾ ಅವ್ರು ಕ್ಯಾಪ್ಟನ್ ಆಗಬಾರ್ದು ಅಂತ ಅಂದ್ಬಿಟ್ಟು ಕಾಫಿ ಪುಡಿ ವಿಚಾರ ತಗೊಂತಾರಪ್ಪ ಇವ್ರು ಎಂತ ನನ್ನ ಮಕ್ಕಳು ಅಂತ ಗೊತ್ತಿಲ್ಲ. ರೀಸನ್ ಕೊಡ್ಬೇಕಾದ್ರೂ ಕೂಡ ಒಂದು ಚೆನ್ನಾಗಿರೋ ರೀಸನ್ ಕೊಡಬೇಕು. ನೋಡಿ, ಗಿಲ್ಲಿ ಅವರು ರಾಶಿಕಾ ಅವ್ರ ಹೆಸರು ತಗೊಂಡಿದ ತಕ್ಷಣ ನೆಕ್ಸ್ಟ್ ಜಾನ್ವಿ ಅವರೇ ಬರ್ತಾರೆ. ಇಲ್ಲಿ ಅಭಿ ಒಂಥರ ಫಿಸಿಕಲಿ ಮತ್ತು ಮೆಂಟ್ಲಿ ಸ್ಟ್ರಾಂಗ್ ಇದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಏನೂ ಸ್ಟ್ರಾಂಗ್ ಇಲ್ಲ, ಒಂದು ಮ್ಯಾಟ್ರೇ ಇಲ್ಲ ಆ್ಯಕ್ಚುಲಾಗಿ. ಇಲ್ಲಿ ಲಕ್ಕಲ್ಲಿ ಆಗ್ತಿರೋದು ಅಷ್ಟೇ ನನ್ನ ಪ್ರಕಾರ ನಾನು ಹೇಳ್ತಿರೋದು. ಏನು ಕ್ಯಾಪ್ಟನ್ ಆಗಿದ್ದಾರೋ ಈ ವೀಕು ಅವರು ಲಕ್ಕಲ್ಲೇ ಹೋದರು ಅಂತ ಇಲ್ಲಿ ಹೇಳ್ಬೋದು. ಅಶ್ವಿನಿ ಅವರಂತೂ ಇಲ್ಲಿ ಬೇಕು ಅಂತ ಬಿಟ್ಕೊಟ್ಟೆ ಅನ್ನೋ ರೀತಿಲಿ ಇಲ್ಲಿ ಮಾತಾಡಿದ್ರು. ಫಸ್ಟ್ ಇದನ್ನು ಮುಗಿಸ್ಕೊಳ್ಳೋಣ, ನೆಕ್ಸ್ಟ್ ಆ ವಿಚಾರಕ್ಕೂ ಕೂಡ ಹೋಗೋಣ. ಕಾಫಿ ವಿಚಾರ, ಕಾಫಿ ಪೌಡ್ರ್ ವಿಚಾರ ಮಾತಾಡ್ತಾರೆ. ಮತ್ತಿಲ್ಲಿ ಕ್ಯಾಪ್ಟನ್ ಆದರೆ ಅನ್ಯಾಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಏನು ಅನ್ಯಾಯ ಆಗುತ್ತೆ? ರಾಶಿಕಾ ಅವ್ರು ಕ್ಯಾಪ್ಟನ್ ಆಗ್ಬಿಟ್ರೆ ಅನ್ಯಾಯ ಆಗ್ಬಿಡುತ್ತಂತೆ. ಅನ್ಯಾಯನೂ ಆಗಲ್ಲ, ಬದನೆಕಾಯೂ ಆಗಲ್ಲ. ಇಲ್ಲಿ ಅವ್ರದ್ದೊಂದು ಪರ್ಸನಲ್ ರೀಸನ್ಗಳಿತ್ತಲ್ಲ, ಇಬ್ರು ಕೂಡ ಜಗಳ ಆಡ್ಕೊಂಡಿದ್ರು. ಆ ಒಂದು ಜಗಳದಿಂದ ರಾಶಿಕಾ ಅವರು ಇಲ್ಲಿ ಕ್ಯಾಪ್ಟನ್ ಆಗಬಾರ್ದು ಅಂತ ಅಂದ್ಬಿಟ್ಟು ಜಾನ್ವಿ ಅವ್ರು ಹೇಳಿದ್ರು ಅಷ್ಟೇ. ಅದು ಎದ್ದು ಕೂಡ ಕಾಣ್ತಾ ಇತ್ತು. ನೆಕ್ಸ್ಟ್ ಸ್ಪಂದನ ಅವ್ರು ಬರ್ತಾರೆ. ಸ್ಪಂದನ ಅವರೊಂದು ಸಿಕ್ಕಾಪಟ್ಟೆ ಚೇಂಜ್ ಆಗೋಗ್ಬಿಟ್ಟಿದ್ದಾರೆ. ಅಭಿ ತುಂಬಾ ಚೆನ್ನಾಗಿ ಆಡ್ತಾನೆ ಅಂತ ಇಲ್ಲಿ ಹೇಳ್ತಾರೆ. ಹೆಣ್ಣಿಗೆ ಎಣ್ಣೆ ಶತ್ರು ಅಂತ ಯಾಕೆ ಹೇಳ್ದೆ ಅಂತಂದ್ರೆ ಈ ಒಂದು ವಿಚಾರದಲ್ಲಿ ಇಲ್ಲಿ ಯಾರೂ ಕೂಡ ಹೆಣ್ಮಕ್ಳು ಇವರು ರಾಶಿಕಾ ಅವ್ರ ಹೆಸರು ತಗೊಳ್ಳೇ ಇಲ್ಲ. ಗಿಲ್ಲಿ ಅವ್ರು ಸಪೋರ್ಟ್ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾತಾಡಿದ್ರು. ಇಲ್ಲಿ ಸೂರಜ್ ಅವರು ಕೂಡ ಅಷ್ಟೇ. ಅಂದ್ರೆ ನಾನು ಸೂರಜ್ ಅವ್ರ ಬಗ್ಗೆ ಹೇಳಿದ್ರೆ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ರಾಶಿಕಾ ಅವ್ರ ಜೊತೆನೇ ಇಲ್ಲಿ ಇರ್ತಾರಲ್ಲ, ಅದಕ್ಕೆ ಅವ್ರ ಹೆಸರು ತಗೊಂಡ್ರು ಅಂತ ಆಗ್ಬಿಡುತ್ತೆ. ಬಟ್ ಇಲ್ಲಿ ಸ್ಪಂದನ ಅವರು, ಕಾವ್ಯ ಅವರು ಇಬ್ರು ಕೂಡ ರಾಶಿಕನ ರಾಶಿಕಾ ಅವ್ರ ಹೆಸರನ್ನ ತಗೊಳ್ಳೋದೇ ಇಲ್ಲ, ಸಖತ್ ಬೇಜಾರಾಗುತ್ತೆ. ಅದರಲ್ಲೂ ಕೂಡ ಸ್ಪಂದನ ಸ್ವಲ್ಪ ಓವರ್ ಆಗಿ ಮಾತಾಡಿದ್ರು ಅಂತ ಅನಿಸ್ತು. ಮತ್ತೆ ರಿಷಾ ಅವ್ರು ಬರ್ತಾರೆ, ರಾಶಿಕಾ ಅವ್ರ ಹೆಸರು ತಗೊಂತಾರೆ. ನೋಡಿ, ಇವ್ರ ಮಾತನ್ನ ಏನೇ ಜಗಳ ಇದ್ರು ಕೂಡ ಇಲ್ಲ ಇಲ್ಲಿ ರಿಷಾ ಅವರು ಕ್ಯಾಪ್ಟನ್ ಆಗ್ಬೇಕು ಅಂತ ಇಲ್ಲಿ ಹೇಳಿದ್ರು. ಕಾಫಿ ಪೌಡರ್ ವಿಚಾರ ಏನಿದೆ ಅದನ್ನೆಲ್ಲ ಬಿಟ್ಬಿಡ್ಬೇಕು ಅಂತ ಹೇಳಿದ್ರು. ಇವರೊಬ್ಬರೇ ಲೇಡೀಸಲ್ಲಿ ತುಂಬಾ ಚೆನ್ನಾಗಿ ಇವರು ರಿಷಾ ಅವರು ರಾಶಿಕಾ ಅವ್ರ ಪರ ಮಾತಾಡಿದ್ರು. ಇವರಲ್ಲೂ ಕೂಡ ಜಗಳ ಆಗಿದೆ, ಆದ್ರೂ ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ರು. ರಾಶಿಕಾ ಅವ್ರು ಕ್ಯಾಪ್ಟನ್ ಆಗ್ಲಿ ಅಂತ ಅಂದ್ಬಿಟ್ಟು ತುಂಬಾ ಪ್ರಯತ್ನ ಪಟ್ರು. ಇಲ್ಲಿ ಗಿಲ್ಲಿಯವರು ಹೇಳಿದ್ರು, ಮತ್ತಿಲ್ಲಿ ರಾಶಿಕಾ ಅವರು ಕೂಡ ಇಲ್ಲಿ ಹೇಳಿದ್ರು, ಮತ್ತಿಲ್ಲಿ ಸೂರಜ್ ಅವರು ಕೂಡ ಇಲ್ಲಿ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ಲಕ್ಕಿರ್ಲಿಲ್ಲ ಅಷ್ಟೇ ರಾಶಿಕಾ ಅವ್ರಿಗೂ ಕೂಡ. ನೆಕ್ಸ್ಟ್ ಗಿಲ್ಲಿಯವರಾಗಿದ್ದ ತಕ್ಷ ರಿಷಾ ಅವರಾಗಿದ್ದ ತಕ್ಷಣ ಗಿಲ್ಲಿಯವರು ಕೂಡ ಬಂದು ಮಾತಾಡ್ತಾರೆ, ರಾಶಿಕಾ ಅವರೇ ಇಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಅಂದ್ಬಿಟ್ಟು. ಅದಾಗಿದ ತಕ್ಷಣ ಕಾವ್ಯ ಅವ್ರು ಬರ್ತಾರೆ, ಅಭಿ ಅವ್ರು ಆಗಬೇಕು ಅಂತ ಹೇಳ್ತಾರೆ. ಅವ್ರ ರೀಸನ್ ಅಂತೂ ಒಂದು ಚೂರು ನನಗೆ ಇಲ್ಲಿ ಇಷ್ಟ ಆಗಲಿಲ್ಲ. ನಿಮಗೆ ಹೇಗೆ ಅನಿಸ್ತು ವೀಕ್ಷಕರು ಅದನ್ನು ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಸೂರಜ್ ಅವರು ರಾಶಿಕಾ ಅವರೇ ಆಗಬೇಕು ಅಂತ ಹೇಳ್ತಾರೆ. ಇದೊಂದು ಮಾತುಕತೆ ಏನಿರುತ್ತೆ ಅದು ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ರಘು ಅವ್ರು ಬರ್ತಾರೆ, ನೆಕ್ಸ್ಟ್ ಧ್ರುವಂತ್ ಅವ್ರ ಹೆಸರನ್ನ ತಗೋತಾರೆ. ಅವ್ರಲ್ಲಿ ರಘು ಅವರು ಸ್ವಲ್ಪ ಧ್ರುವಂತ್ ಅವರು ಕೆಲಸ ಏನು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಒಳ್ಳೇದೇ.
ಅದಾಗಿದ ತಕ್ಷಣ ಧನುಷ್ ಅವ್ರು ಬರ್ತಾರೆ, ಇಲ್ಲಿ ಅಭಿ ಅವ್ರ ಹೆಸರನ್ನ ಇಲ್ಲಿ ತಗೊಂತಾರೆ. ಅವರಂತೂ ಬಿಡಿ, ಇವ್ರಿಗೆ ಹೇಳ್ತಾರೆ, ಗಿಲ್ಲಿ ನಟ ಅವ್ರಿಗೆ ಹೇಳ್ತಾರೆ ಕಾವ್ಯ ಅವ್ರ ಹೆಸರನ್ನ ತಗೊಂತಿದ್ರು ಅಂತ ಅಂದ್ಬಿಟ್ಟು. ಇವ್ರೇನ್ ಮಾಡಿದ್ರು, ಇಲ್ಲಿ ಫೇವರಿಸಮ್ ಆಟ ಆಡ್ಲಿಲ್ವಾ, ಇವ್ರು ಮಾಡಿದ್ರೆ ಮಾತ್ರ ಅದು ಒಳ್ಳೇದು, ಬೇರೆಯವ್ರು ಮಾಡಿದ್ರೆ ಅದು ಫೇವರಿಸಮ್ ಅಂತೆ. ನೆಕ್ಸ್ಟ್ ಸೂರಜ್ ಅವ್ರು ಬರ್ತಾರೆ, ರಾಶಿಕಾ ಅವ್ರ ಹೆಸರನ್ನ ತಗೊಂಡು ಕರೆಕ್ಟ್ ಆದ ಒಂದು ಒಪಿನಿಯನ್ನ ಹೇಳ್ತಾರೆ. ಲಾಸ್ಟಲ್ಲಿ ಸ್ಪಂದನ ಅವ್ರು ಬಂದು ಇಲ್ಲಿ ಮಾತಾಡ್ತಿರ್ಬೇಕಾದ್ರೆ ಟೈಮ್ ಕೂಡ ಇಲ್ಲಿ ಮುಗ್ದೋಗುತ್ತೆ. ಒಂಥರ ಡಿಫ್ರೆಂಟ್ ಆ್ಯಂಗಲಲ್ಲಿ ಕಾಣಿಸ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಇಲ್ಲಿ ಸ್ಪಂದನ ಅವ್ರು ಹೇಳಿದ್ರು. ಇಲ್ಲಿ ರಾಶಿಕಾ ಅವ್ರ ಹೆಸರನ್ನೇ ಮೇಯ್ನಾಗಿ ತಗೊಂತಾರೆ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲಿ ಅವರು ಏನೂ ಕೂಡ ಮಾತಾಡಲೇ ಇಲ್ಲ ರಾಶಿಕಾ ಅವ್ರ ಪರ. ಇಲ್ಲಿ ರಾಶಿಕಾ ಅವ್ರ ಪರ ಮಾತಾಡಿದ್ದು ಹುಡುಗಿರಲ್ಲಿ ರಿಷಾ ಅವ್ರು ಒಬ್ಬರೇ. ಪರವಾಗಿಲ್ಲ, ಹೆಣ್ಣಿಗೆ ಹೆಣ್ಣೆ ಶತ್ರು ಆದರೂ ಕೂಡ ಮುಂದಿನ ದಿವಸಗಳಲ್ಲಿ ಟಾಸ್ಕ್ ಅಂತ ಬಂದಾಗ ಇಲ್ಲಿ ರಾಶಿಕಾ ಅವ್ರು ಏನಾದ್ರು ಕ್ಯಾಪ್ಟನ್ ಆದರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ ನಾನು ಏನೊಂದು ಮಿಸ್ಟೇಕ್ ಆಗಿ ಮಾತಾಡಿದೆ ಅಂತಂದ್ಬಿಟ್ಟು. ಇದಾಗಿದ ತಕ್ಷಣನೇ ನೆಕ್ಸ್ಟ್ ಇಲ್ಲಿ ಏಕಾಗ್ರತೆ ಮುರಿಬೇಕು ಅಂತಂದ್ಬಿಟ್ಟು ನೋಡಿ, ಇಲ್ಲಿ ಬಿಗ್ ಬಾಸ್ ಅವ್ರು ಹೇಳಿದ್ರು ಹನ್ನೆರಡು ನಿಮಿಷ ಕಾಲಾವಕಾಶ ಇದೆ ಅಂತಂದ್ಬಿಟ್ಟು. ಇಲ್ಲಿ ಅಭಿಷೇಕ್ ಅವರಂತೂ ಎಷ್ಟು ಓವರ್ ಅಂತಂದ್ರೆ ಗಿಲ್ಲಿ ಅವರಿಗೆ ಬೈತಾರೆ, ಕೊನೆಗೆ ಹೋಗ್ಬಿಟ್ಟು ಅವ್ರ ಬಾಲನೇ ಇಲ್ಲಿ ಹಿಡಿಯಕ್ಕೆ ಹೋಗ್ತಾರೆ. ಅವ್ರು ಸರಿ ಇಲ್ಲ ಅಂತಂದ್ಮೇಲೆ ಯಾಕೆ ಹೋಗ್ಬೇಕು, ಯಾಕೆ ಇಲ್ಲಿ ಹೋಗಿ ಅಪ್ರೋಚ್ ಮಾಡ್ಬೇಕಿತ್ತು? ನನ್ನ ಪರ ಅವ್ರು ಬಿಗ್ ಬಾಸ್ ಹೇಳಿದ್ದೆ ತಡ ಹೋಗಿ ತಕ್ಷಣ ಗಿಲ್ಲಿ ಅವ್ರನ್ನ ಹಿಡ್ಕೊಂಡು ಬಾ ಆಡು ಬಾ ಬಾ ಆಡು ಬಾ ಅಂತ ಹೇಳ್ತಾರೆ. ಕಾವ್ಯ ಅವರು ಕೂಡ ಇಲ್ಲಿ ಸರಿ ಇಲ್ಲ ಅಂತ ಇಲ್ಲಿ ಮಾತಾಡ್ತಾರೆ ಅಭಿಷೇಕ್ ಅವರು. ಆದ್ರೂ ಕೂಡ ಕಾವ್ಯ ಅವ್ರ ಸಪೋರ್ಟ್ನ ಇಲ್ಲಿ ತಗೊಂಡ್ರು. ಒಂದು ವೇಳೆ ನಾನು ಹೇಳ್ತಿರೋದು ಅಶ್ವಿನಿ ಗೌಡ ಅವ್ರ ಪರ ಇಲ್ಲಿ ಏನಾದ್ರು ಗಿಲ್ಲಿ ಅವರು ಮತ್ತಿಲ್ಲಿ ಕಾವ್ಯ ಅವರು ಇಬ್ರು ಕೂಡ ಮಾತಾಡಿದ್ರೆ ಇಲ್ಲಿ ಅವರೇ ವಿನ್ ಆಗ್ತಾ ಇದ್ರು ಅಂತ ಕೂಡ ಇಲ್ಲಿ ಅನ್ಸುತ್ತೆ. ಅಂದ್ರೆ ಜಾನ್ವಿ ಅವರು ಮಾತಾಡಿದ್ರು, ರಕ್ಷಿತ್ ಅವರು ಕೂಡ ಇಲ್ಲಿ ಮಾತಾಡಿದ್ರು. ಇವ್ರದೊಂದು ಸೆಲೆಕ್ಷನ್ ಏನಿತ್ತು ಅಂತಂದ್ರೆ ಇವ್ರ ಪರ ಯಾರು ಹೋಗ್ಬಾರ್ದು ಅಂತ ಇದ್ರು ಅಂತ ಕಾಣಿಸುತ್ತೆ. ಕಾವ್ಯ ಅವ್ರಿಗೆ ಇಲ್ಲಿ ಬಂದ್ಬಿಟ್ಟು ಅಶ್ವಿನಿ ಅವರು ಕೇಳಿದ್ರಂತೆ, ಬಟ್ ಆಡಲ್ಲ ಅಂತ ಇಲ್ಲಿ ಹೇಳಿದ್ರಂತೆ. ಅವರೇ ಇಲ್ಲಿ ಒಪ್ಕೊಂಡ್ರು ಅದನ್ನ. ರಕ್ಷಿತ್ ಅವರು ತುಂಬಾ ಬೆಟರ್, ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಇಲ್ಲಿ ತುಂಬಾ ಚೆನ್ನಾಗಿ ಇಲ್ಲಿ ಮಾಡಿದ್ರು. ಅಶ್ವಿನಿ ಗೌಡ ಅವ್ರು ಏನ್ ಮಾತಾಡಿದ್ರು ಅಂತಂದ್ರೆ ನಿಜವಾಗ್ಲೂ ಇಲ್ಲಿ ಹನ್ನೆರಡು ನಿಮಿಷ ಆಗಿದ್ ನನಗೆ ಗೊತ್ತಾಯ್ತು ಅಂತ ಇಲ್ಲಿ ಹೇಳಿದ್ರು. ಗೊತ್ತಾದ್ರೂ ಕೂಡ ಅವ್ರು ಏನ್ ಮಾತಾಡ್ತಾರೆ ಅಂತಂದ್ಬಿಟ್ಟು ಇಲ್ಲಿ ನೋಡ್ಬೇಕು ಅಂತಂದ್ಬಿಟ್ಟು ಇಲ್ಲಿ ಕೂತಿದ್ರಂತೆ. ಏನ್ ನೋಡೋದು, ಬೆಳಿಗ್ಗೆ ಪ್ರೋಮೋ ಬಿಟ್ಟಾಗ ಇಲ್ಲಿ ಗೊತ್ತಾಯ್ತು ಅವ್ರು ಸಿಕ್ಕಾಪಟ್ಟೆ ಟ್ರಿಗರ್ ಆಗಿದ್ರು ಅಂತಂದ್ಬಿಟ್ಟು. ಇಲ್ಲಿ ಅವರು ಕುತ್ಕೊಂಡಿದ್ದ ಟೈಮು ಇಪ್ಪತ್ತೊಂಬತ್ತು ನಿಮಿಷ ಹತ್ತು ಸೆಕೆಂಡ್ ಕೂತಿದ್ರಂತೆ. ಮತ್ತೆ ಇಲ್ಲಿ ಅಭಿ ಅವರು ಹನ್ನೊಂದು ನಿಮಿಷ ನಲವತ್ತೊಂಬತ್ತು ಸೆಕೆಂಡ್, ಅಂದ್ರೆ ಹತ್ರ ಹತ್ರ ಹನ್ನೆರಡು ನಿಮಿಷ ಆಗುತ್ತಲ್ಲ ಅಲ್ಲಿಗೆ. ಆದ್ರೆ ಇವರು ಏನೋ ನಾನು ಬಿಟ್ಕೊಟ್ಬಿಟ್ಟೆ ಬೇಕು ಅಂತಾನೆ ಅಂತ ಅಂದ್ಬಿಟ್ಟು ಇಲ್ಲಿ ಸೋಲ ಸೋತೋಗಿದ್ದಾರೆ. ಆದ್ರೆ ನಂಗೆ ಗೊತ್ತಿತ್ತು, ಯಾರಿಗೂ ಗೊತ್ತಾಗಲ್ವ ಅಷ್ಟು ಅಂತ ಇಲ್ಲಿ ಮಾತಾಡ್ತಾರೆ. ಒಟ್ನಲ್ಲಿ ಅದೊಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಇಲ್ಲಿ ಎದುರುಗಡೆ ಇರೋರು ಅವ್ರು ಏನು ಮಾತಾಡ್ತಾರೆ ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ ಅಂದ್ಬಿಟ್ಟು ಅಶ್ವಿನಿ ಗೌಡವ್ರಿಗಿತ್ತು. ಅವ್ರು ಇಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಅಂದ್ಬಿಟ್ಟು ಅವ್ರ ಮನ್ಸಲ್ಲಿ ಇರಲೇ ಇರಲಿಲ್ಲ. ಇದು ನೀಟಾಗಿ ಗೊತ್ತಾಗ್ತಾಯಿತ್ತು. ಅದರಲ್ಲೂ ಕೂಡ ಇಲ್ಲಿ ಗಿಲ್ಲಿ ನಟ ಅವರು ಮತ್ತು ಇಲ್ಲಿ ಕಾವ್ಯ ಅವರು ಸಖತ್ತಾಗಿ ಉರಿಸಿದ್ರು ಅಂತಾನೆ ಇಲ್ಲಿ ಹೇಳ್ಬೋದು. ಏನೊಂದು ಚಾನ್ಸ್ ಸಿಕ್ಕಿತ್ತು, ಆ ಚಾನ್ಸ್ನ ಸಖತ್ತಾಗಿ ಯೂಸ್ ಮಾಡಿದ್ರು. ಇಲ್ಲಿ ಅವರು ಕೂಡ ಏಕವಚನದಲ್ಲಿ ಮಾತಾಡೋದಿರ್ಬೋದು, ಕಾವ್ಯ ಅವರಿಗೆ ಲೂಸರ್ ಅಂತ ಅಂದಿದ್ದಿರ್ಬೋದು, ಎಲ್ಲಾನು ಕೂಡ ಅವ್ರು ಏನೇನು ಮಾತಾಡಿದ್ರು ಎಲ್ಲಾನು ಕೂಡ ಇಲ್ಲಿ ಡೈರೆಕ್ಟಾಗಿ ಉಗಿದು ಉಪ್ಪಿನಕಾಯಿ ಹಾಕಿದ್ರು ಅಂತಾನೆ ಇಲ್ಲಿ ಹೇಳ್ಬೋದು. ಆದರೆ ಇದೊಂದು ಟಾಸ್ಕ್ ಆಗಿತ್ತು, ಅದಕ್ಕೋಸ್ಕರ ಅವರು ಕೂಡ ಇಲ್ಲಿ ಟ್ರಿಗರ್ ಆಗಬೇಕು ಅಲ್ಲಿರೋ ವ್ಯಕ್ತಿ, ಅದಕ್ಕೆ ಆ ಥರ ಮಾತಾಡಿದ್ದು. ಏಕಾಗ್ರತೆ ಅನ್ನೋದು ಇಲ್ಲಿ ಅಶ್ವಿನಿ ಗೌಡವ್ರಿಗೆ ಇಲ್ಲ ಅಂತ ಅಂದ್ಬಿಟ್ಟು ನೀಟಾಗಿ ಗೊತ್ತಾಯ್ತು. ಆದರೂ ಸೋತಿದ್ರು ಕೂಡ ಒಪ್ಕೊಂತಲ್ಲ, ಅದೇ ಇವಾಗ ಹೇಳ್ತಾರಲ್ಲ ಬೇಕು ಬೇಕು ಅಂತ ಸೋತೆ ಅನ್ನೋ ರೀತಿ ಮಾತಾಡಿದ್ರು. ಅಂದ್ರೆ ಇವರು ಅಭಿ ಅವ್ರಿಗೆ ಬಿಟ್ಕೊಟ್ಟೆ ಅನ್ನೋ ರೀತಿ ಆಯ್ತಿದು. ಈ ಒಂದು ಹನ್ನೆರಡು ನಿಮಿಷ ಏನ್ ಟೈಮ್ ಕೊಟ್ಟಿರ್ತಾರೆ, ಇದರಲ್ಲಿ ಗಿಲ್ಲಿ ಅವರು ಕಾವ್ಯವರು ಸಖತ್ತಾಗಿ ಅಶ್ವಿನಿ ಗೌಡವ್ರಿಗೆ ಟ್ರಿಗರ್ ಮಾಡ್ತಾರೆ. ಗಿಲ್ಲಿ ಅವರಂತೂ ಎ ಒನ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಸೆಂಟೆನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ರು.
ಕಾವ್ಯ ಅವ್ರು ಕೂಡ ಇಲ್ಲಿ ಅಷ್ಟೇ, ಇವಾಗ ಗಿಲ್ಲಿ ಅವ್ರದ್ದಾಗಿದ ತಕ್ಷಣ ಅವ್ರು ಬಂದ್ಬಿಟ್ಟು ಇಲ್ಲಿ ಹೇಳ್ತಾರೆ, ಎಂತ ಗೊತ್ತುಂಟ ಗಾಯ್ಸ್ ಅಂತೀರಾ, ಇವಾಗ ರಕ್ಷಿತಾ ಸಪೋರ್ಟೇ ಬೈಕಾಯ್ತಾ ನಿಮ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಇರೋದನ್ನ ಇದ್ದಂಗೆ ಹೇಳಿದ್ದಾರೆ. ಆದ್ರೆ ಇದನ್ನ ಸೋತಿರೋದನ್ನ ಒಪ್ಕೊಂತಲ್ಲ ಅಷ್ಟೇ ಇಲ್ಲಿ ಅಶ್ವಿನಿ ಅವರು. ಆದ್ರೂ ಕೂಡ ಅಶ್ವಿನಿ ಅನ್ನೋ ಹೆಸರು ಎಷ್ಟು ಚೆನ್ನಾಗಿದೆ, ನಾನು ಅದೇ ತರ ಇಲ್ಲಿ ಕರೆಯೋದು ಅಂತ ಹೇಳಿದ್ರು ಗಿಲ್ಲಿಯವರು ಕೂಡ. ರಾಜ ಮಾತೆ ನೀನಿವತ್ತ ಸತ್ತೆ ಅಂತ ಇಲ್ಲಿ ಹೇಳಿದ್ರು. ಅದೊಂದು ಗೇಮು, ಬಟ್ ಇಲ್ಲಿ ಅವ್ರು ಮಾತಾಡ್ತಿರೋದು ಕೂಡ ಕರೆಕ್ಟಾಗಿ ಇದೆ. ಒಟ್ಟಿನಲ್ಲಿ ಅಭಿ ಅವ್ರನ್ನ ಗೆಲ್ಲಿಸ್ಬೇಕಿತ್ತಲ್ಲ, ತುಂಬಾ ಚೆನ್ನಾಗಿ ಇಲ್ಲಿ ಮಾತಾಡಿದ್ರು. ಅದರಲ್ಲೂ ಕೂಡ ಇಲ್ಲಿ ಅಶ್ವಿನಿ ಗೌಡವರು ಎಲ್ಲಿ ಸ್ವಲ್ಪ ಮೈಂಡ್ ಬ್ಲಾಕ್ ಆಯ್ತು ಅಂತಂದ್ರೆ, ನಿನ್ನಂತವನ್ನ ನಾನು ಎಷ್ಟು ಜನನ ನೋಡಿಲ್ಲ ಅಂತ ಇಲ್ಲಿ ಮಾತಾಡಿದ್ರಲ್ಲ, ಅವಾಗೆ ಇಲ್ಲಿ ಅವ್ರು ಸೋತೋದ್ರು. ಯಾಕಂದ್ರೆ ಕೌಂಟಿಂಗ್ ಅಂತ ಇದ್ದಾಗ ಇಲ್ಲಿ ನಾವು ಮಾತಾಡಿದಾಗ ಆ ಕೌಂಟ್ನ ನಾವು ಸರಿಯಾಗಿ ಮಾಡ್ಕೊಳ್ಳೋಕೆ ಆಗಲ್ಲ. ಅವರಲ್ಲಿ ಸೋತಿದ್ದಾರೆ, ಆದ್ರೂ ಕೂಡ ಏನ್ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಕೇಳಿಸ್ಕೊಳ್ಳೋಣ ಅಂತ ಇಲ್ಲಿ ಕೂತಿದ್ದೀನಿ ಅಂತ ಅಂದ್ರು. ಆದ್ರೆ ಗಿಲ್ಲಿ ಅವ್ರು ಕೊಡ್ತಾರಲ್ಲ ಕೌಂಟ್ರು ಸಕ್ಕದಾಗಿತ್ತು, ಆದ್ರೆ ನನ್ನಂತವನ್ನ ನೋಡಿಲ್ಲ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಕೂಡ ಅವ್ರು ಹೇಳಿದ್ದು ಕರೆಕ್ಟೇ. ಅವ್ರು ಎಷ್ಟೊಂದು ಜನನ ನೋಡಿರ್ಬೋದು, ಆದ್ರೆ ಗಿಲ್ಲಿಯವ್ರ ತರದವ್ರನ್ನ ಇಲ್ಲಿ ನೋಡಿರಕ್ ಸಾಧ್ಯನೇ ಇಲ್ಲ. ಗಿಲ್ಲಿಯವ್ರು ಹೇಳ್ತಾರೆ, ಒಂದು ಮೂಲೆಯಲ್ಲಿ ಬಿದ್ದಿರ್ಬೇಕು ಈ ಏಜಲ್ಲಿ, ಸುಮ್ಮನೆ ಇರಲ್ಲ ನೀನು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದೇನಪ್ಪ ಗಿಲ್ಲಿಯವ್ರು ಅದೇನು ಗೊತ್ತಾಗುತ್ತೆ ಅಲ್ಲೋ ಗೊತ್ತಿಲ್ಲ, ಜನ ಟಿವಿನೇ ಆಫ್ ಮಾಡ್ಬಿಡ್ಬೇಕು ನೀವು ಕಿರ್ಚಾಡೋದನ್ನ ನೋಡ್ಬಿಟ್ಟು ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಕೂಡ ಅವ್ರು ಕಿರ್ಚಾಡೋದನ್ನ ಕೆಲವೊಬ್ರು ಇಷ್ಟನೇ ಪಡಲ್ಲ, ಟಿವಿನೇ ಆಫ್ ಮಾಡ್ಬಿಡ್ಬೇಕು ಅಂತ ಅನ್ಸುತ್ತೆ. ಬಟ್ ಏನ್ ಮಾಡೋಕ್ಕಾಗತ್ತೆ, ಕೆಲವೊಬ್ರು ಸ್ಪರ್ಧೆಗಳನ್ನ ನೋಡ್ಬೇಕು ಅಂತ ಕೂತಿರ್ತೀವಲ್ಲ, ಅವಾಗ ಅವ್ರಿಗೋಸ್ಕರ ಇಲ್ಲಿ ನೋಡ್ತಾ ಇರ್ತಾರೆ. ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡವ್ರಿಗೋಸ್ಕರ ಇಲ್ಲಿ ಯಾರು ಕೂಡ ನೋಡಲ್ಲ ಅಂತ ನಾನು ಅನ್ಕೊಂತೀನಿ. ಇವ್ರು ಗಿಲ್ಲಿಯವರಂತೂ ಹೇಳೋದು ಕರೆಕ್ಟ್ ಪಾಯಿಂಟ್ ಟು ಪಾಯಿಂಟ್ ಇಲ್ಲಿ ಹೇಳಿದ್ರು. ಇಲ್ಲಿ ಅವ್ರು ಹೇಳಿದ್ರು ನಂದೇ ಆದ ಒಂದು ಐಡೆಂಟಿಟಿ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಕಾವ್ಯ ಅವ್ರ ಹೆಜ್ಜೆಗೆ ಇಲ್ಲಿ ಇವ್ರಿಗೆ ಹೇಳಿದ್ರು, ರಕ್ಷಿತ್ ಅವ್ರಿಗೆ ಹೇಳಿದ್ರು, ನಿಂದು ಅಂತ ಒಂದು ಐಡೆಂಟಿಟಿ ಏನಿದೆ ಅಂತ ಅಂದ್ಬಿಟ್ಟು, ನನ್ನ ಏಜಿಗೆ ನಾನು ಅಷ್ಟೆಲ್ಲ ಸಾಧನೆ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಅವ್ರು ಮಾತಾಡಿರೋ ಪ್ರತಿಯೊಂದು ಮಾತನ್ನು ಕೂಡ ಸಖತ್ತಾಗಿ ಇಲ್ಲಿ ಟ್ರಿಗರ್ ಆಗೋ ರೀತಿ ಇಲ್ಲಿ ಕಾವ್ಯ ಅವ್ರು ಮಾತಾಡೋರು ಸಖತ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಲ್ಲಿ ಮರ್ಯಾದೆ ಇದೆ, ನಿಮ್ಮೊಬ್ಬರಿಗೆ ಅಲ್ಲ, ಎಲ್ಲರೂ ಕೂಡ ಇಲ್ಲಿ ಮರ್ಯಾದೆಯಿಂದ ಇದೀವಿ ಅಂತ ಕೂಡ ಇಲ್ಲಿ ಹೇಳಿದ್ರು. ಅಂದ್ರೆ ಅವರು ಅಶ್ವಿನಿ ಅವ್ರು ಏನು ಹೇಳಿದ್ರು ಅಂತಂದ್ರೆ, ಅವ್ರೊಬ್ಬರಿಗೆ ಮರ್ಯಾದೆ ಇದೆ, ಮಿಗ್ದವ್ರು ಯಾರಿಗೂ ಕೂಡ ಇಲ್ಲಿ ಮರ್ಯಾದೆ ಇಲ್ಲ ಅನ್ನೋ ರೀತಿ ಮಾತಾಡಿದ್ರಲ್ಲ, ಅದಕ್ಕೆ ಇಲ್ಲಿ ಪ್ರತಿಯೊಂದು ವರ್ಡ್ಗಳನ್ನು ಕೂಡ ಇಬ್ರು ಕೂಡ ತುಂಬಾ ಚೆನ್ನಾಗಿ ಹೇಳಿದ್ರು. ಇಲ್ಲಿ ಅಶ್ವಿನಿ ಗೌಡವ್ರನ್ನ ಸಖತ್ತಾಗಿ ಸೋಲಿಸಿದ್ರು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಇಲ್ಲಿ ಗಿಲ್ಲಿ ಒಂದು ಮಾತು ಹೇಳ್ತಾರೆ, ಕಿತಾಪತಿ ಹೆಂಗಸ್ರೆ ಮತ್ತೆ ಮ್ಯಾನಿಪ್ಯುಲೇಟ್ ಮಾಡ್ತೀರಲ್ಲ, ತುಂಬಾ ಚೆನ್ನಾಗಿ ಮ್ಯಾನಿಪ್ಯುಲೇಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕೊನೆಯದಾಗಿ ಹೇಳ್ತಾರೆ, ಮನೆಗೆ ಹೋಗ್ತೀರಾ ಅಂತ ಖುಷಿಯಾಗಿದ್ದೆ, ಆದ್ರೆ ಹೋಗ್ಲಿಲ್ವಲ್ಲ ಅಂತ ಇಲ್ಲಿ ಹೇಳ್ತಾರೆ. ನೋಡಿ, ಎಲ್ಲರೂ ಕೂಡ ಅಶ್ವಿನಿ ಅವರು ಮನೆಗೆ ಹೋಗ್ಲಿ ಅಂತಾನೆ ಇಲ್ಲಿ ಬಯಸ್ತಿದ್ದಾರೆ. ಗಿಲ್ಲಿಯವರು ಕೂಡ ಇಲ್ಲಿ ಅಷ್ಟೇ. ಅಲ್ಲಿರೋ ಸ್ಪರ್ಧಿಗಳಿಗೆ ಎಷ್ಟೊಂದು ಬೇಜಾರಾಗಿದೆ ಅಂತಂದ್ರೆ ಇವ್ರು ಮಾಡೋ ರೀತಿ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಹರ್ಟ್ ಆಗೋಗ್ಬಿಟ್ಟಿದೆ. ಆನಂತರ ಇವೆಲ್ಲ ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಇಲ್ಲಿ ಜಾನ್ವಿ ಅವರು ಬಟ್ಟೆನ ಒಗ್ದ್ಬಿಟ್ಟು ಇಲ್ಲಿ ಯಾರು ಹಾಕ್ತಾ ಇರ್ತಾರೆ. ಅವಾಗ ಇಲ್ಲಿ ಗಿಲ್ಲಿ ಅವ್ರಿಗೆ ರಕ್ಷಿತ್ ಅವ್ರು ಹೇಳ್ತಾರೆ, ಹೋಗ್ಬಿಟ್ಟು ಸಾರಿ ಕೇಳಬೇಕಿತ್ತು ಅಂತ ಅಂದ್ಬಿಟ್ಟು. ಅವಾಗ ಇಲ್ಲಿ ಗಿಲ್ಲಿ ಅವ್ರು ಹೋಗಿ ಸಾರಿ, ಏ ಸುಮ್ಮನೆ ಕುತ್ಕೊಂಡ್ ಮಕ್ಕೊಡ್ಬಿಡ್ತೀನಿ ಅಂತ ಇಲ್ಲಿ ಅಂದ್ರು. ಆದ್ರೆ ಜಾನ್ವಿ ಅವರು ಯಾರೋ ಬಂದ್ಬಿಟ್ಟು ಇಲ್ಲಿ ಹೇಳಿದಾಗ ಇಲ್ಲ ಕೇಳಬೇಕಿತ್ತು ಅಂತ ಅಂದ್ಬಿಟ್ಟು ಆಮೇಲೆ ಹೋಗಿ ಕೇಳ್ತಾರೆ. ಆದ್ರೆ ಇಲ್ಲಿ ಸೂರಜ್ ಅವರು ಮತ್ತಿಲ್ಲಿ ರಾಶಿಕಾ ಅವರು ರಿಷಾ ಅವರು ಏನೋ ಅಲ್ಲಿ ಇರ್ತಾರೆ ಅಂತ ಕಾಣುತ್ತೆ. ಬಟ್ ಸೂರಜ್ ಅವರು ಮಾಳು ಅವರು ಅಲ್ಲೇ ಇರ್ತಾರೆ. ನೆಸೆಸಿಟಿ ಇಲ್ಲ, ಅದು ಟಾಸ್ಕ್ ಇತ್ತು ಅದಕ್ಕೆ ಮಾತಾಡಿದ್ಯಾ, ಸಾರಿ ಏನು ಕೇಳಬೇಡ ಅಂತ ಇಲ್ಲಿ ಹೇಳ್ತಾರೆ. ಆದ್ರೆ ಇಲ್ಲಿ ಇವರು ರಕ್ಷಿತ್ ಅವ್ರು ಒಂದು ಮಾತು ಹೇಳ್ತಾರೆ, ಇನ್ನೋಸೆಂಟು ಮಗು ಹಾಗೆ ಇಲ್ಲಿ ಅಂತ ಅಂದ್ಬಿಟ್ಟು ರಕ್ಷಿತ್ ಅವ್ರು ಹೇಳ್ತಾರೆ. ಅಂದ್ರೆ ಅಶ್ವಿನಿ ಗೌಡ ಅವ್ರು ಬಂದ್ಬಿಟ್ಟು ಇನ್ನೋಸೆಂಟ್ ಅಂತೆ, ಮಗು ತರ ಇದ್ದಾರೆ ಅಂತ ಅಂದ್ಬಿಟ್ಟು, ಅಂದ್ರೆ ಮಗು ತರ ಮನಸ್ಸು ಮಗು ತರ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅದರಲ್ಲೂ ಕೂಡ ಜಾನ್ವಿ ಅವ್ರ ಎದುರುಗಡೆನೆ ಇದನ್ನ ಹೇಳಿದ್ರು. ಅವ್ರಿಗೂ ಕೂಡ ಅದಕ್ಕೆ ಇಲ್ಲಿ ರಕ್ಷಿತ್ ಅವ್ರಿಗೆ ಉತ್ತಮ ಅಂತ ಇಲ್ಲಿ ಕೊಟ್ಟಿದ್ದು. ಅಂದ್ರೆ ಅಶ್ವಿನಿ ಗೌಡ ಅವರು ಸ್ವಲ್ಪ ಇಲ್ಲಿ ತುಂಬಾ ಚೆನ್ನಾಗಿ ಅವ್ರ ಕಡೆ ಹೋಗಿದ್ದಾರೆ ಅನ್ನೋ ರೀತಿ ಇವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಈಗ ರಕ್ಷಿತ್ ಅವರು ಅವರೊಂದು ಟೀಮ್ಗೆ ಸೇರ್ಕೊಂಡಿದ್ದಾರೆ ಅಂತ ಅನ್ಕೊಂಡವ್ರು. ಜಾನ್ವಿ ಅವರು ಟೀಮ್ಗೂ ಸೇರ್ಕೊಂಡಿಲ್ಲ, ಏನೂ ಸೇರ್ಕೊಂಡಿಲ್ಲ. ಆದ್ರೆ ಇನ್ನೋಸೆಂಟ್ ಅಂತ ಅಂದ್ರಲ್ಲ, ನಮಗೇನೋ ಹಾಗೆ ಅನ್ನಿಸ್ಲಿಲ್ಲ ಅಶ್ವಿನಿ ಅವರು ಇನ್ನೋಸೆಂಟ್ ಅಂತ ಅಂದ್ಬಿಟ್ಟು. ಅದೇ ರಕ್ಷಿತ್ ಅವ್ರ ಮನಸ್ಸು ತುಂಬಾ ಒಳ್ಳೇದಿರೋದ್ರಿಂದ ಯಾರನ್ನ ನೋಡಿದ್ರು ಕೂಡ ಅವರಲ್ಲಿ ಒಳ್ಳೆ ಗುಣನೇ ಹುಡುಕ್ತಿದ್ದಾರೆ, ಒಳ್ಳೇದಿದೆ ಅಂತ ಅವ್ರು ಅನ್ಕೊಂತಿದ್ದಾರೆ. ಆದ್ರೆ ಇದು ಅವ್ರಿಗೆ ಎಷ್ಟೇ ಅವಮಾನ ಮಾಡಿರ್ಬೋದು ಇಲ್ಲಿ ರಕ್ಷಿತ್ ಅವ್ರಿಗೆ, ಅಶ್ವಿನಿ ಅವರು ಅವಮಾನ ಮಾಡಿದ್ದಾರೆ, ಜಾನ್ವಿ ಅವರು ಅವಮಾನ ಮಾಡಿದ್ದಾರೆ, ಅದನ್ನ ಯಾವುದನ್ನು ಕೂಡ ಇಲ್ಲಿ ತಲೆಯಲ್ಲಿ ಇಟ್ಕೊಂಡಿಲ್ಲ. ತುಂಬಾ ಚೆನ್ನಾಗಿ ಹೇಳಿದ್ರು ಒಟ್ಟಿನಲ್ಲಿ. ಆದ್ರೆ ಅವರು ಇನ್ನೋಸೆಂಟು ಮಗುವಿನ ತರ ಅಂತ ಅಂದ್ಬಿಟ್ಟು ಏನೋ ಅನ್ಸಲ್ಲ. ನಿಮಗೆ ಹೇಗೆ ಅನ್ಸುತ್ತೆ ವೀಕ್ಷಕರೇ, ಕಮೆಂಟಲ್ಲಿ ತಿಳಿಸಿ. ಮತ್ತೆ ಇಲ್ಲಿ ಆದ್ರೂ ನೋಡಿ ಗಿಲ್ಲಿ ಅವ್ರು ಹೇಳ್ತಾರೆ, ಸಾರಿನೂ ಕೂಡ ಇಲ್ಲಿ ಕೇಳ್ತಾರೆ. ಅಶ್ವಿನಿ ಅವರು ಅದನ್ನು ಕೂಡ ನಂಬೋ ಸ್ಥಿತಿಲಿ ಇಲ್ಲ ಇಲ್ಲಿ. ಏನ್ ಡ್ರಾಮಾ ಮಾಡ್ತೀಯಾ ಅಂತ ಇಲ್ಲಿ ಹೇಳ್ತಾರೆ. ನನ್ನ ಮನಸ್ಸಲ್ಲಿ ಏನೂ ಇಲ್ಲ, ಅದೊಂದು ಗೇಮ್ ಇತ್ತು ಇಲ್ಲಿ ಆಡ್ದೆ ಅಂತ ಇಲ್ಲಿ ಹೇಳ್ತಾರೆ. ಕಾವ್ಯ ಅವರು ಕೂಡ ಇಲ್ಲಿ ಹೋಗ್ಬಿಟ್ಟು ಸಾರಿ ಕೇಳಿದ್ರಣ, ಬಟ್ ಮಾತಾಡ್ತಾ ಕೂತಿರ್ತಾರೆ. ಒಟ್ನಲ್ಲಿ ಆ ಒಂದು ಟಾಸ್ಕ್ ಏನಿತ್ತು ಅದಕ್ಕೋಸ್ಕರ ಇಲ್ಲಿ ಆಡ್ದ್ವಿ ಅಂತ ಅಂದ್ಬಿಟ್ಟು ಕಾವ್ಯ ಅವರು ಆ ರೀತಿ ಮಾತಾಡಿದ್ವಿ ಅಂತ ಇಲ್ಲಿ ಕಾವ್ಯ ಅವರು ಹೇಳ್ತಾರೆ, ಗಿಲ್ಲಿ ಅವರು ಹೇಳ್ತಾರೆ. ಇದು ಓಕೆ. ಆದರೆ ರಕ್ಷಿತ್ ಅವರು ಕೂಡ ಮುಂಚೆನೆ ಯೋಚನೆ ಮಾಡಿದ್ರು. ಇಲ್ಲಿ ಜಾನ್ವಿ ಅವ್ರು ಬಂದು ಹೇಳಕ್ಕೂ ಮುಂಚೆನೆ ಇಲ್ಲಿ ಗಿಲ್ಲಿ ಅವರೇ ಒಂದ್ಸತಿ ಹೋಗಿ ಸಾರಿ ಕೇಳ್ಬಿಡಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ತುಂಬಾ ದೊಡ್ಡ ಮನಸ್ಸು ಅಂತಾನೆ ಹೇಳ್ಬೋದು ರಕ್ಷಿತ್ ಅವ್ರದ್ದು. ಸೊ ವೀಕ್ಷಕರೇ, ಇವತ್ತಿನ ಎಪಿಸೋಡ್ ನೋಡಿ ನಿಮಗೆ ಹೇಗೆ ಅನಿಸ್ತು? ಯಾರ್ದು ತುಂಬಾನೇ ಚೆನ್ನಾಗಿ ಇಲ್ಲಿ ಪರ್ಫಾರ್ಮೆನ್ಸ್ ಇದೆ ಮತ್ತೆ ಇಲ್ಲಿ ಅಭಿ ಅವರು ಕೂಡ ಕ್ಯಾಪ್ಟನ್ ಆಗಿದ್ದಾರೆ, ಈ ಒಂದು ವಿಚಾರದ ಬಗ್ಗೆ ಹೇಗೆ ಅನಿಸ್ತು ಅನ್ನೋದನ್ನ, ಎಲ್ಲಾ ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.